ಕೃಷಿ ಚಟುವಟಿಕೆ, ಇದು ರೈತನ ವಾಹಿನಿ.
ಸರ್, ಎಷ್ಟಡಿ ಬೋರ್ವೆಲ್ಲು?
ಸರ್ ಒಂಬೈನೂರು
ಎಷ್ಟು ಇಂಚು ನೀರು ಬಂದಿದೆ?
ಎರಡು ಇಂಚ್ ನೀರು ಸರ್.
ಎಷ್ಟು ಅಡಿಗೆ ಬಂತು?
ಆರುನೂರ ಇಪ್ಪತ್ತರಿಗೆ ನೀರು ಬಿದ್ದದೆ.
ಹಾಂ, ಆರುನೂರು. ಆಮೇಲೆ
ಇದು ಆರುನೂರ ಇಪ್ಪತ್ತೈದು ನೀರು ಬಿದ್ದದೆ.
ಹಾಂ, ಮೋಟ್ರ್ ಪಂಪ್ ಬೇಕು.
ಇದಕ್ಕೆ ಮೋಟ್ರ್ ಪಂಪು ಸೆಟ್ಟು ಬೇಕು.
ಒಂದೇ ಸೋರ್ಸ್ ಬಂದಿದೆಯಾ?
ಹಾಂ, ಏಕ ಸೋರ್ಸ್ ಏಕ ಒಂಬೈನೂರ ಸ್ವಲ್ಪ ನೋಡ್ತೀವಿ.
ಬರೀ ಎರಡು ಇಂಚು ನೀರಿದೆ. ಏನು ನಿಮ್ಮ ಹೆಸರು?
ಎರಡು inch. ರವಿಕುಮಾರ್, P H Halli sir.
ಯಾವ ಊರು? P H Halli,
P P one ಮಾತಿನಲ್ಲಿ.
P ವನಮಾಚನಹಳ್ಳಿನಾ?
ಹೌದು ಸರ್.
ನಿಮ್ಗೆ ಇಲ್ಲಿ ಅಂಗಡಿ ಇರೋದು ಅಂತ ಹೆಂಗ್ ಗೊತ್ತಾಯ್ತು?
ಸರ್ ಯೂಟ್ಯೂಬಲ್ಲಿ ನೋಡ್ತೀವಿ. ಇವಾಗ ನಮ್ಮೂರಲ್ಲೇ ಒಂದು ಎರಡು ಮೂರು ಮೋಟ್ರ್ ತಂದಿದ್ದಾರೆ, ಸರ್ವಿಸ್ ಚೆನ್ನಾಗಿದೆ ಅನ್ನೋದಕ್ಕೋಸ್ಕರ ಬಂದಿದ್ದೀವಿ
ತಗೊಂಡೋಗಿದ್ದಾರಾ? ಹಾಂ, ಎಷ್ಟು ಎಚ್ ಪಿ ಹಾಕೋಣ ಅಂತೀರಾ ನೀವು?
ಸರ್. ಇದೆ ಹನ್ನೆರಡುವರೆ ಎಚ್ ಪಿ ಇಪ್ಪತ್ತೈದು ಸ್ಟೇಜ್ ಮಾಡುವಂಥ ಒಂಬೈನೂರು ಇದೆಯಲ್ಲ, ಇಪ್ಪತ್ತೈದು ಸ್ಟೇಜ್ ಮಾಡ್ಸೋಕೆ ಕೇಳಿದ್ದಾರೆ ನಮ್ಮ ಬ್ರದರ್ಸು.
ಹಾಂ, ಓಕೆ. ಹನ್ನೆರಡುವರೆ ಎಚ್ ಪಿ, ಇಪ್ಪತ್ನಾಲ್ಕು ಇಪ್ಪತ್ತೈದು ಸ್ಟೇಜ್ ಹಾಕೊಳ್ಳಿ.
ಹೌದು,
ಒಂದು ಸ್ಟೇಜು ನಿಮಗೆ ನಲ್ವತ್ತಡಿ ಕೆಲಸ ಮಾಡುತ್ತೆ.
ಓಕೆ,
ನಿಮಗೆ ನಮ್ಮ ಹತ್ರ ಯಾವುದೇ ಮೋಟ್ರ್ ಪಂಪ್ ತಗೊಳ್ಳಿ, ಎರಡು ವರ್ಷ ಗ್ಯಾರಂಟಿ.
ಹ್ಞೂ ಸರಿ ಸರ್.
ಕೆಲವು ಮೋಟ್ರುಗಳು ಗ್ಯಾರಂಟಿ ಬರುತ್ತೆ, ಕೆಲವು ಮೋಟ್ರುಗಳು ವಾರಂಟಿ ಬರ್ತವೆ.
ಹೌದು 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 ಹೌದು,
ಎಲ್ಲ ಥರ ಸರ್ವಿಸ್ ನಾವು ಕೊಡ್ತೀವಿ.
ಓಕೆ,
ಒಂದು ಫೈನಲ್ ರೇಟ್ ಹಾಕ್ತೀನಿ ಸರ್, ಕಡಿಮೆ ಹಾಕಿ ಜಾಸ್ತಿ ಹಾಕೋದು ಆ ಥರ ಇಲ್ಲ.
ಫೈನಲ್. ಹೌದು, ಸರಿ ಸರ್.
ಇಲ್ಲ ಜಾಸ್ತಿ ಹಾಕ್ಬಿಟ್ಟು ಆಮೇಲೆ ಕಡಿಮೆ ಮಾಡೋ ಥರ ಇರಲ್ಲ.
ಇಲ್ಲ ಇಲ್ಲ, ಫೈನಲ್ ಆಗಿ. ಹೌದು, ಓಕೆ, ಹೌದು,
ಒಂದೇ ರೇಟ್ ಹಾಕ್ತೀನಿ, ನಿಮಗೂ ಕಮ್ಮಿ ಆಗಬೇಕು. ಮತ್ತು ಟೂ ಇಯರ್ಸು ಏನೇ ಆದ್ರೂ ಹಳೆ ಮೋಟ್ರು ತಂದಿಡಿ, ಹೊಸ ಮೋಟ್ರು ಕೊಡ್ತೀವಿ.
ಓಕೆ,
ಇದರಲ್ಲಿ ವೈಂಡಿಂಗ್ ಹೋಗಲಿ, ಮೋಟ್ರ್ ಬ್ಲಾಕ್ ಆಗಲಿ, ಶೀಲ್ಡ್ ಬರಲಿ, ಎನಿ ಒನ್ ಏನಾದ್ರೂ ನಾವು ಹೊಸ ಮೋಟ್ರನ್ನ ಕೊಡ್ತೀವಿ.
ಹೌದು, ಕೊಡ್ತೇವೆ.
ಹನ್ನೆರಡುವರೆ ಎಚ್ ಪಿ, ಇಪ್ಪತ್ನಾಲ್ಕು ಸ್ಟೇಜು, ಎರಡು ವರ್ಷ ವಾರಂಟಿ.
ಹ್ಞೂ, ಓಕೆ,
ಸ್ಟಾರ್ಟ್ರು ಸ್ಟಾರ್ಟ್ರು ಮತ್ತು ಬಾಕ್ಸ್ ಮತ್ತು ಫ್ಯೂಸ್ ಸೆಟ್ಟು ಪೂರ್ತಿ ಒಳಗಡೆ ಇರೋ ಸೆಟ್ನೇ ಕೊಡ್ತೀನಿ.
ಹಾಂ, ಬಾಕ್ಸ್ ಎಸ್, ಹ್ಞೂ
ಹದಿನಾಲ್ಕು ಸಾವಿರ ರೂಪಾಯಿ ಆಗುತ್ತೆ ಫುಲ್ ಸೆಟ್ಟು.
ಹ್ಞೂ
ನಿಮಗೆ ಮೇನ್ಸಿಂದ ಡೈರೆಕ್ಟ್ ಕನೆಕ್ಟ್ ಆದರೆ ಇನ್ನೇನು ವೈರಿಂಗ್ ಗೀರಿಂಗ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ
ಮೋಟ್ರ್ ಆನ್ ಮಾಡಿದ್ರೆ ಡೈರೆಕ್ಟ್ ನೀರು ಬರ್ತಾ ಇರಬೇಕು.
ಹೌದು,
ಮೈನ್ಸ್ ಕನೆಕ್ಟ್ ಮಾಡಿದ್ರೆ ಡೈರೆಕ್ಟ್ ಮೋಟ್ರ್ ಆನ್ ಮಾಡೋದನ್ನೇ.
ಮೋಟ್ರ್ ಆನ್ ಮಾಡಬೇಕು.
ಹ್ಞೂ ಪೈಪು ಏಳ್ನೂರು ಅಡಿಗೆ ಬಿಡಿ, ಮೂವತ್ತೈದು ಲೆಂತ್ ಕೊಡ್ತೀನಿ.
ಹ್ಞೂ, ಓಕೆ, ಹಾಂ,
Prakash Surya four square M M Mika ಕೇಬಲ್ಲೇ ಕೊಡ್ತೀನಿ.
ಓಕೆ,
ಕಾಲರು ಅಶೋಕ ಕಲರ್ ಇದೆ ನಮ್ಮ ಹತ್ರ.
ಹಾಂ ಸರ್, ನೀವೇನೇ ಕೊಡಿ.
Life time warranty colour.
Okay okay,
ಯಾವ ಥರ ಅಂದರೆ, ಏನಾದರೂ ಕಟ್ಟಾಗಿ ಗಿಟ್ಟಾಗಿ ಕಾಲರ್ ಏನಾದರೂ ಒಳಗೆ ಬಿದ್ದಾಯ್ತು, ಪ್ರಾಬ್ಲಮ್ ಆಯಿತು ಅಂದರೆ, ಕಾಲರಿಂದ ಏನಾದರೂ ಪ್ರಾಬ್ಲಮ್ ಬಂತು ಅಂದರೆ ಇಡೀ ಮೋಟ್ರ್ ಜವಾಬ್ದಾರಿ ನಮ್ಮದು.
ಹ್ಞೂ, ಸರಿ
ಎತ್ತೋದಕ್ಕೆ ಇಳ್ಸೋದಕ್ಕೆ ರೆಡಿ ಮಾಡ್ಕೊಡೋಕ್ಕೆ ಪ್ರತಿಯೊಂದಕ್ಕೂ ಜವಾಬ್ದಾರಿ ನಮ್ಮದು. ನೋಡಿ, ಸ್ವಸ್ತಿ ಕಲರ್ ಇದೆ.
ಸರಿ ಸರ್.
ಈ ಕಲರು ಅದಕ್ಕಿಂತ ಒಂದು ಐವತ್ತು ಅರವತ್ತು ರೂಪಾಯಿ ಕಡಿಮೆ. ಇದು ಗ್ಯಾರಂಟಿನೇ, ಯಾವುದೇ ರೀತಿಯಿಂದ ಕಟ್ಟಾಗಲ್ಲ.
ಹಾಂ,
ಕಡಿಮೆ ರೇಟು ತಗೊಂಡು ನಿಮ್ಗೆ ಚೆನ್ನಾಗಿರೋದು ಕೊಡಲ್ಲ ಅನ್ನೋ ಇದೇ ಬೇಡ.
ಹೌದೌದು ಹೌದು,
ಚೆನ್ನಾಗಿರೋದು ಇದೆ, ರೇಟು ಕಡಿಮೆನೇ ಇರ್ತದೆ, ವಿತ್ ಗ್ಯಾರಂಟಿನೇ ಇರ್ತದೆ.
ವಿತ್ ಗ್ಯಾರಂಟಿ.
ನೀವೇನು ತಲೆ ಕೆಡ್ಸ್ಕೊಳ್ಳೋದಿರೋದು ಅವಶ್ಯಕತೆ ಇಲ್ಲ.
ಸರಿ ಸರ್,
ಮೂವತ್ತೈದು ಪೈಪ್ಗೆ ಮೂವತ್ತಾರು ಕಾಲರ್ ಹಾಕೊಳ್ಳಿ. ಇದನ್ನೇ ಕೊಡ್ಲಾ?
ಇದೇ ಕೊಡಿ ಸರ್ ಇವೇನು.
ಓಕೆ. ಆಮೇಲೆ ಫಿಟ್ಟಿಂಗ್ ಸೆಟ್ಟು ಎರಡೂವರೆ ಸಾವಿರ.
ಹ್ಞೂ
ಇದರಲ್ಲಿ ಕ್ಲಾಮ್ ಸೆಟ್ ಬರುತ್ತೆ.
ಹ್ಞೂ, ಕ್ಲಾಂಪ್ ಸೆಟ್ಟು
ಒಂದು ಕ್ಲಾಮ್ ಸೆಟ್ಟು ಹೆವಿದು, ಒಂದು ಬೆಂಡು ಬರ್ತದೆ, ಬೋರ್ವೆಲ್ ಮೇಲೆ ಮುಚ್ಚೋಕ್ಕೆ ಕ್ಯಾಪ್ ಬರ್ತದೆ, non return valve N R V ಬರ್ತದೆ, ಎರಡು ಅಡಿ ಪೈಪ್ ಬರುತ್ತೆ.
ಹೆವಿ ಹೆವಿ. ಹೌದು ಹೌದು ಹೌದು, ಏನಾರು. ಹೌದು,
ಇದಕ್ಕೆ ಎರಡೂವರೆ ಸಾವಿರ ರೂಪಾಯಿಗೆ ಇಷ್ಟು ಸಿಗ್ತದೆ.
ಹ್ಞೂ
ನೀವು ಇಷ್ಟೇ ಇದ್ದರೆ ನೀವು ಮೋಟ್ರಿಗೆ ಏನು ತಗೊಂಡೋಗೋ ಅವಶ್ಯಕತೆ ಇಲ್ಲ.
ಹ್ಞೂ
ಈಗ ನಿಮ್ಮೂರಿಗೆ ಟೆಂಪೋ ಇದೆಯಾ ನಿಮ್ಮ ಹತ್ರ? ಇಲ್ಲ ನಾವೇ ಕಳಿಸ್ಬೇಕಾ?
ಗಾಡಿ ಮಾಡ್ಕೊತೀವಿ ನಾವೇ.
ನೀವೇ ಮಾಡ್ಕೊಳ್ತೀರಾ?
ಹ್ಞೂ
ನಿಮ್ಮ ಹತ್ರ ಗಾಡಿ ಇದ್ದರೆ ನೀವೇ ಮಾಡ್ಕೊಳ್ಳಿ, ಗಾಡಿ ಇಲ್ಲ ಅಂದರೆ ನಾವೇ ಗಾಡಿ ಮಾಡಿ ಕಳಿಸ್ತೀನಿ ಕಡಿಮೆ ಬಾಡಿಗೆನಲ್ಲಿ. ಟೋಟಲ್ ಅಮೌಂಟು ಎರಡು ಲಕ್ಷದ ಇಪ್ಪತ್ತಾರು ಸಾವಿರದ ಐವತ್ತು ರೂಪಾಯಿ. ಅಂದರೆ ಹನ್ನೆರಡುವರೆ H P motor, Miko cable, starter box, fitting items ಎಲ್ಲ ಸೇರಿಸಿ, ಆಮೇಲೆ ಕಾಲರ್ ಹೆವಿ ಮತ್ತು ಏಳ್ನೂರು ಅಡಿಗೆ.
ಏಳ್ನೂರು.
ಹಾಂ, ಪೂರ್ತಿ ಸೆಟ್ಟು ಕೊಟ್ಟಿರ್ತೀನಿ ತಗೊಳ್ಳಿ. ಬಾಕ್ಸ್ ಏನೋ ನೋಡ್ತೀರಾ? ತೋರಿಸ್ತಾ ಬಾಕ್ಸ್ ಎಲ್ಲ?
ತೋರಿಸಿ ಸರ್, ನೋಡಿ.
ಬಾಕಿ ಎಲ್ಲ ಫ್ಯಾಕ್ಟ್ರಿಯಿಂದ ತರ್ಬೇಕಾದ್ರೆ ಬಾಕ್ಸು ಪೂರ್ತಿ ಪ್ಯಾಕಿಂಗ್ ಮಾಡಿರ್ತೀವಿ.
ಹ್ಞೂ ಹ್ಞೂ
ಟೀ ಕೊಡಪ್ಪ. ಈ ಸ್ಟಾರ್ಟ್ರು ಹತ್ತರಿಂದ ಹದಿನೈದು ಎಚ್ ಪಿ, ಹತ್ತು ಎಚ್ ಪಿಗೂ ಓಡ್ತದೆ, ಹನ್ನೆರಡುವರೆ ಎಚ್ ಪಿಗೂ ಓಡ್ತದೆ, ಹದಿನೈದು ಎಚ್ ಪಿಗೂ ಓಡ್ತದೆ.
ಹ್ಞೂ ಹ್ಞೂ
Fuse sixty three amps smart fuse ಇವೆಲ್ಲ ಎಲ್ಲ ಸುಮ್ಮನೆ ದಪ್ಪಕ್ಕಿದ್ರೆ ಚೆನ್ನಾಗಿರ್ತದೆ ಅಂತ ಹೇಳ್ತಾರೆ, ಆ ಥರದ ಅವಶ್ಯಕತೆ ಇಲ್ಲ.
ಹಾಂ
ಕಾಪರ್ ಹಾಂ ಸಿಕ್ಸ್ಟಿ ತ್ರೀ ಆಮ್ಸು ಸ್ಮಾರ್ಟ್ದು ಪ್ಯೂರ್ ಕ್ಯಾಪು, ಇದು ಪ್ಯೂರ್ ಕಾಪರ್.
ಎಷ್ಟು ಸಿಕ್ಸ್ಟಿ ತ್ರೀ ಅಂಶ ಸರ್.
ಇದು ಇದು ಕೆಪಾಸಿಟ್ರು, ಇದು M C B.
M C ಹೌದು.
Motor ಏನಾದರೂ ಪ್ರಾಬ್ಲಮ್ ಆಯಿತು, ಸ್ಟ್ರಕ್ ಆಯಿತು, ಕರೆಂಟ್ ಪ್ರಾಬ್ಲಮ್ ಆಯಿತು ಅಂದರೆ ಟ್ರಿಪ್ ಆಗ್ತದೆ.
ಅದನ್ನು ನಾವು
ಹಾಂ, ಇದು ಬಂದರೆ ಸ್ಟಾರ್ಟ್ರು, ಇದು ನಾವೇ ಮ್ಯಾನುಫ್ಯಾಕ್ಚರ್ ಮಾಡೋದು, ನಮ್ಮ ನೀರು ಅಂತ ನಾ ನಾವೇ Own manufacturing.
ಹ್ಞೂ ನಿಮ್ಮದೇ ಬರ್ಬೋದು. Okay okay.
ನೋಡಿ ರಿಲೇ ಆಟೋದು
ಆಟೋ ಸ್ವಿಚ್
ಎಲ್ಲಾನು ಕೂಡ ರೆಡಿ ಇರ್ತದೆ. ನೀವೇನು ಮಾಡೋಂಗಿಲ್ಲ, ಬರೀ ಮೇಯ್ನ್ ಕೇಬಲ್ಲು ಕನೆಕ್ಷನ್ ತಗೊಂಡ್ರೆ
ಜ್ಯೂಸ್ಗೆ ಕಾಯಲ್ಲಿ ಬೇಕು ಅಂದರೆ ನಾವು ಹಾಕೋಬೇಕು.
ಜ್ಯೂಸ್ ಬೇಕಾದ್ರೆ ನೀವು, ಅದು ಗೊತ್ತಿಲ್ಲ ನನಗೆ, ಹಾಕೊಂಬೋದು ಬಿಡ್ಬೋದು ಅಂತ ಕರೆಂಟ್ನವ್ರು ಕೇಳ್ಬೇಕಷ್ಟೆ.
ಹೌದು ಹೌದು. ಹ್ಞೂ ಹ್ಞೂ
ಫುಲ್ ಆಪ್ಷನ್ ಇರ್ತದೆ, ಏನಿಲ್ಲ. ಕಾಂಕ್ರೀಟ್ ತಗೊಂಡೋಗಿ ನೆಟ್ಬಿಟ್ರೆ ಸ್ಟ್ರೈಟ್ ಅನುಕೂಲ, ನೀವೇನು ನಟ್ಟು ಬೋಲ್ಟ್ ಹಾಕೊಳ್ಳಂಗಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ
ಹೆವಿ ಇದೆ ಬಿಡೋಣ, ನೀನ್ ಏನ್ ಮಾಡ್ರೆ ಹೆವಿ ಇದೆ, ಅದು ನಿಲ್ಸಿರೋದು ಕಳ್ಳಾಡ್ತದೆ ಅಷ್ಟೇನೆ. ಒಂದ್ಸಲ ನೀವು ಹಾಕ್ಬಿಟ್ರೆ ಅಣ್ಣ one point two M M ಇದೆ ಇದು, ಪೌಡ್ರ್ ಕೋಟೆಡು, ತುಕ್ಕು ಹಿಡಿಯಲ್ಲ.
ಹೌದಾ?
ಈ ಬಾಕ್ಸ್ಗೂ ಗ್ಯಾರಂಟಿ ಕೊಡ್ತೀವಿ, ಸ್ಟಾರ್ಟರ್ಗೂ ಗ್ಯಾರಂಟಿ ಕೊಡ್ತೀವಿ, ಪ್ರತಿಯೊಂದಕ್ಕೂ ಗ್ಯಾರಂಟಿ ಕೊಡ್ತೀವಿ ಅಣ್ಣ. ಈಗ ರೇಟ್ ಎಲ್ಲ ಓಕೆ ಆಯ್ತಲ್ವಾ?
ಸರ್ ಓಕೆ ಸರ್, ನಾಳೆ ಬರ್ತೀವಿ.
ಯಾವಾಗ ತಗೊಂಡೋಗ್ತೀರಾ?
ನಮ್ಮ ಹುಲಿದುರ್ಗದ ಡೀಲರಿಂತ ಹತ್ತು ಹದಿನೈದು ಸಾವಿರ ಕಮ್ಮಿ ಇದೆ, ನಮ್ಗೆ ಖುಷಿಯಾಗಿದೆ, ರೈತರಿಗೆ ಅನುಕೂಲ ಆಗುತ್ತೆ.
ಹ್ಮ್
ನಾವು ಬಂದು ನಾಳೆ ಬಂದು ಗಾಡಿ ತಗೊಳ್ತೀವಿ.
ನಾಳೆ ಬಂದು ತಗೊಂಡೋಗ್ತೀರಾ?
ಹೌದು ಸರ್.
ನಾಳೆ ಬನ್ನಿ, ನಿಮ್ಗೆಲ್ಲಾ ಮೆಟೀರಿಯಲ್ ರೆಡಿ ಇದೆ.
ಸರಿ ಸರ್.
ನೀವು ಯಾವಾಗ ಬಂದ್ರು ಸರಿ ನಾವು ಲೋಡ್ ಮಾಡಿ ಕಳಿಸ್ತೀವಿ.
ಓಕೆ.
ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಯಾವಾಗಾದ್ರೂ ಬನ್ನಿ.
ಸರಿ ಸರ್, ಆಯ್ತು, ನಾಳೆ ಬರ್ತೀವಿ.
ನನಗೊಂದು ಫೋನ್ ಮಾಡಿ, ಅನ್ ಟೈಮಲ್ಲಿ ಬಂದ್ರೆ ನಮ್ಮ ಮನೆ ಪಕ್ಕದಲ್ಲೇ ಇದೆ, ಐದು ಹತ್ತು ನಿಮಿಷಕ್ಕೆ ಬಂದು ಓಪನ್ ಮಾಡಿ ನಿಮ್ಗೆಲ್ಲಾನು ಕೊಡ್ತೀವಿ.
ಹೌದು. ಸರಿ ಸರ್, ಆಯ್ತು. ಸರಿ ಸರ್, ಆಯ್ತು ಆಯಿತು, thanks.
ಸರಿ ಸರ್, ಆಯಿತು, ಬನ್ನಿ ಸರ್. ಆಯ್ತು.
ಮೊನ್ನೆ ಬಂದೆ, ಕೊಟೇಶನ್ ತಂದು ಹೋದೆ.
ಹಾಂ
ತಾವಿಲ್ಲಾರ ಸತ್ನ ನಾವು ವಾಪಸ್ ಹೋದ್ವಿ.
ಅದರಿಂದ ಎಲ್ಲಾ ಕಡೆ ನಾವು ಪ್ರೈಸ್ ಲಿಸ್ಟ್ ಎಲ್ಲ ಕೇಳ್ಕೊಂಡ್ ಬಂದ್ವಿ. ಪ್ರತಿಯೊಂದು ಅಂಗಡಿನೂ ಮಾರ್ಕೆಟು ಪಾರ್ಕೆಟು ಎಲ್ಲ ತಿರುಗಾಡ್ಕೊಂಡ್ ಬಂದ್ವಿ.
ಹಾ
ಅಲ್ಲಿಗೆ ನಿಮ್ಗೆ ತುಂಬಾ ವ್ಯತ್ಯಾಸ ಇದೆ. ಅಂದ್ರೆ ನಿಮ್ದೇ ಸ್ವಲ್ಪ ರೇಟ್ ಪರವಾಗಿಲ್ಲ. ಮಿನಿಮಮ್ ಅಂದ್ರೆ ಒಂದು ಎಂಟರಿಂದ ಹತ್ತು ಹದಿನೈದು ಸಾವಿರ ರೂಪಾಯಿ ನಮಗೆ ಬಚಾವ್ ಆಗ್ತಾ ಇದೆ, ಸೇವ್ ಆಗ್ತಾ ಇದೆ. ಅದರಿಂದ ಇಲ್ಲಿ ಮೆಟೀರಿಯಲ್ಸ್ ಎಲ್ಲ ಚೆನ್ನಾಗಿದೆ. ಅಲ್ಲಿ ಕೇಬಲ್ ಎಲ್ಲ ಸ್ವಲ್ಪ ಅಷ್ಟು ಥಿಕ್ನೆಸ್ ಇಲ್ಲ. ಮತ್ತು ಕೆಲವೊಂದು ಲೋಕಲ್ ಮೋಟರ್ಗಳು ಇದಾವೆ, ಕೆಲವೊಂದು ಒರಿಜಿನಲ್ ಮೋಟರ್ ಲೋಕಲ್ ಮೋಟರ್ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಅದರಿಂದ ನಾವೇನಂದ್ರೆ ಎಲ್ಲಾ ಕಡೆ ವಿಚಾರಿಸಿ ನಾವು ವಿಚಾರ ಆರಂಭ ಮಾಡಿ ನಿಮ್ಮ ಅಂಗಡಿಗೆ ಬಂದಿದ್ವಿ ನಾವು.
ಸರ್, ನಿಮ್ಗೆ ಎಲ್ಲಾ ಕ್ವಾಲಿಟಿನೂ ನಿಮ್ ಮುಂದೆನೆ ತೋರಿಸ್ತಾ ಇದ್ದೀನಿ ನೋಡಿ.
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್.
ಈ ತರ ಪೈಪ್ ಇದೆ, ಎಚ್ ಡಿ ಪಿ ಪೈಪು ಇದೇ ತರ ಇದೆ, ಇದೇ ಥಿಕ್ನೆಸ್.
ಹೌದು ಹೌದು.
ನೀವು ಕಾಲರ್ ತಗೊಂಡ್ರೆ ಕಾಲರು, ಮೋಟರ್ ತಗೊಂಡ್ರೆ ಮೋಟ್ರು, ಕೇಬಲ್ ತಗೊಂಡ್ರೆ ಕೇಬಲ್, ಸ್ಟಾರ್ಟರ್ ತಗೊಂಡ್ರೆ ನೋಡಿ ಸರ್, ಇದು ಈ ತರ ಇದೆ.
ಇನ್ನೊಂದೇನು, ನಾನು ಬೇರೆ ಅಂಗಡಿಯಲ್ಲಿ ನಾನು ಪ್ರೈಸ್ ಲಿಸ್ಟ್ ಹಾಕೊಂಡ್ ಬಂದಿದ್ದೀನಿ.
ಹ್ಮ್
ನಿಮ್ದಕ್ಕೂ ಅವ್ರಿಗೆ ಹನ್ನೆರಡರಿಂದ ಹದಿಮೂರು ಸಾವಿರ ವ್ಯತ್ಯಾಸ ಬರ್ತಾ ಇದೆ.
ಓಕೆ.
ಯಾಕಂತ ಇದೆ ಅದ್ರ ಮತ್ತೆ ಎಲ್ಲ ಹದಿಮೂರು ಸಾವಿರ ಕೊಟ್ರು ಅದು ಕೊಡೋ ಪ್ರಶ್ನೆ ಅಂತಲ್ಲ. ಅಲ್ಲಿ ಐಟಮ್ಸ್ ಕೆಲವು ಕೆಲವು ರೈಟ್ ಮೆಟೀರಿಯಲ್ಗಳು ಸರಿ ಇಲ್ಲ, ಲೋಕಲ್ ಮೆಟೀರಿಯಲ್ಗಳು. ಆದ್ರಿಂದ ಉದ್ದೇಶನ ತಿರುಗಾಡಿ ನಮ್ಮ ಫ್ರೆಂಡ್ ಹೇಳ್ದ, ಎಲ್ಲಿ ಹೋಗಂತ ಬೇಡ, ಬೆಟರ್ ಇಲ್ಲೇ ಇದೆ, ತಗೊಂಡ್ ಹೋಗೋಣ ಅಂತೇಳಿ ನಾವು ಇಲ್ಲಿಗೆ ಹೋಗ್ತಾ ಇಲ್ಲ, ತಗೊಂಡು ಇದು ಬಾಗಲಕೋಟೆ ಡಿಸ್ಟಿಕ್ ಇಳಕಲ್ ಅನ್ನೋ ಊರಿಗೆ ನಾವು ತಗೊಂಡ್ ಹೋಗ್ತಾ ಇದೀವಿ.
ಬಾಗಲಕೋಟೆ ಎಷ್ಟು ಕಿಲೋಮೀಟರ್ ಆಯ್ತದೆ?
ಬಾಗಲಕೋಟೆ ಇಲ್ಲಿಂದ ಐನೂರ ಅರವತ್ತು ಕಿಲೋಮೀಟರ್ ಆಗುತ್ತೆ ಸರ್ ಟೋಟಲ್. ಯಾಕಂದ್ರೆ
ಅಲ್ಲ ನಿಮ್ ಕಡೆ? ಹಾ
ಇದಾವೆ ಅಲ್ಲಿ ಎಲ್ಲ ಲೋಕಲ್ಗಳು ಐಟಮ್ಗಳು, ಮೆಟೀರಿಯಲ್ಗಳು ಹೇಳ್ತಕ್ಕಂಥ ಕ್ವಾಲಿಟಿಗಳು ಇಲ್ಲ. ಮತ್ತೆ ಎಸ್ ಎಸ್ ಸ್ಟೀಲ್ ಇದೆಲ್ಲ, ಪೈಪ್ ಎಲ್ಲ ರಾಡ್ಗೆಲ್ಲ ಇದೆಲ್ಲ ಅಲ್ಲಿ ಜಿ ಎದೇ ಸಿಗೋದು, ಎಸ್ ಎಸ್ ಸಿಗಲ್ಲ, ಎಸ್ ಎಸ್ ಬೋರ್ಡ್ ಸರಿ ಸಿಗಲ್ಲ ಅಲ್ಲಿ. ಏನ್ ಸರ್, ಮತ್ತೆ ಅಲ್ಲಿ ಏನಂದ್ರೆ ಹೋಗ್ಬೇಕು, ಬಾಗಲಕೋಟೆ ಡಿಸ್ಟಿಕ್ ಹೋಗ್ಬೇಕು, ಅಲ್ಲಿ ಹುಡುಕ್ಬೇಕು. ಅಲ್ಲಿ ಏನಂದ್ರೆ ಹೇಳ್ತಕ್ಕಂಥ ಏಜೆನ್ಸಿಗಳು ಇದು ಇಲ್ಲ.
ಹ್ಮ್
ನಾ ಉದ್ದೇಶದಿಂದ ನಾವು ಇಲ್ಲೇ ಇರೋದ್ರಿಂದ ನಮ್ಗೆ ಅನುಭವ ಇದ್ರಿಂದ ನಾವು ಇಲ್ಲಿಂದನೇ ತಗೊಂಡು ಬಸ್ಸಿಗೆ ಹಾಕೊಂಡು ಹೋಗ್ತಾ ಇದೀವಿ. ಈಗ ನೀವು ಕೊಟ್ಟರೆ ನಮಗೆ ಇಳಕಲ್ಲಿಗೆ ಬಿಲ್ ಮಾಡ್ಕೊಡ್ಬೇಕು.
ಓಕೆ,
ಕೋಡಿಯಾಳ ಅಂತ ಒಂದು ಗ್ರಾಮ, ಹಳ್ಳಿ, ಆ ಊರಿಗೆ ನಾವು ತಗೊಂಡು ಹೋಗ್ತಾ ಇದೀವಿ ಸರ್.
ಕೊಡ್ತೀವಿ.
ಸರ್ ಈಗ ಪೈಪ್ ಯಾವ್ದು ಕೊಡ್ತೀರಾ ಸರ್ ನಮಗೆ?
ನಿಮಗೆ ತೋರಿಸಿದ್ವಲ್ಲ ಟ್ವೆಲ್ ಗೇಜು ಇದೇನಿದೆ, ಹಾಂ ಅದನ್ನು ಕೊಡ್ತೀನಿ.
ಹಾ, ಟ್ವೆಲ್ ಗೇಜ್ ಅಂತ ಪೈಪು ಮತ್ತು ವೈರ್ ಸರ್. ಇದು ಹೇಳಿದಲ್ಲ ಫೋರ್ ಫೋರ್ ಸ್ಕೋರ್ ವೈರು, ಆಮೇಲೆ ನಮಗೆ ಮೋಟ್ರು ಏನ್ ಸರ್, ಮತ್ತೆ ಮತ್ತೆ ಇದು ಮತ್ತೆ ಏನಪ್ಪ ಮೇಲ್ ಮುಚ್ಚಳ, ಮತ್ತೆ ಆಂಗಲ್ ಬೋಟು ಏನಂದ್ರೆ ಮತ್ತೆ ಏನಂದ್ರೆ ಎಸ್ ಮತ್ತು ಎಸ್ ಎಸ್ ಪೈಪ್ ಮೇಲೆ ಇದೆಲ್ಲ ಇದದ್ದು ಬೋರ್ ಬಿಡೋದು ಮತ್ತು ಎಲ್ಲ ಹಾಕೊಡ್ಬೇಕು ಸರ್ ನಮಗೆ ನೀಟಾಗಿ.
ಹ್ಞೂ ಸರ್, ಐದು ನಿಮಿಷ ವೆಯ್ಟ್ ಮಾಡಿ.
ಹಾ
ರೋಲ್ ಪೈಪ್ ಇದೆ ಅಲ್ಲಿ, ರೋಲ್ ಪೈಪ್ ಇದೆಯಲ್ಲ, ರೋಲ್ ಪೈಪಲ್ಲಿ ಕಟ್ ಮಾಡಿ ಹೀಟ್ ಮಾಡಿ ಈಗಲೇ ಹಾಕೊಡ್ತೀನಿ.
ಹಾ ನಮಗೆ ಇದೇ ಥಿಕ್ನೆಸ್ ಕೊಡ್ಬೇಕು ಸರ್ ನಮಗೆ.
ಅದೇ ಕೊಡ್ತೀನಿ ಬಿಡಿ.
ಸರಿ, ಇದೇ ಥಿಕ್ನೆಸ್ ಕೊಡಿ, ಯಾಕಂದ್ರೆ ಎಲ್ಲ ಥಿಕ್ನೆಸ್ ನಿಮ್ಮ ಕ್ವಾಲಿಟಿ ನಿಮ್ಮ ಹತ್ರ ಇದೆ.
ಹಾಂ ಹ್ಞೂ
ಅದರಿಂದ ಸ್ವಲ್ಪ ನೋಡಿ ಹಾಕಿ ಕೊಡಿ ಸರ್.
ಯಾವಾಗ ತೊಗೊಂಡೋಗ್ತೀರಿ ಸರ್?
ಸರ್ ಇವತ್ತೇ ತೊಗೊಂಡು ಹೋಗ್ತೀನಿ ನಾನು, ಇವತ್ತು ಈಗಲೇ ತೊಗೊಂಡು ಹೋಗ್ತೀನಿ.
ಈಗಲೇ ತೊಗೊಂಡೋಗ್ತೀರಾ? ಸರಿ,
ಏನಂದ್ರೆ ನಮಗೆ ಮತ್ತೆ ಎಲ್ಲ ಬಿಲ್ ಸ್ವಲ್ಪ ಕ್ಲೀನಾಗಿ ಪ್ಯಾಕ್ ಮಾಡಿ ನೀಟಾಗಿ ಕೊಡಿ ನಮಗೆ.
ಏನು ತಲೆ ಕೆಡ್ಸ್ಕೊಂಬೇಡಿ, ನೀವು ಮೂರು ತೊಗೊಂಡೋಗಕ್ಕೆ ಪ್ಯಾಕ್ ಮಾಡಿ ನಾನು ಕೊಡ್ತೀನಿ, ಆರಾಮಾಗಿ ತೊಗೊಂಡೋಗಿ ಸರ್.
ಏನಂದ್ರೆ ಯಾಕಂದ್ರೆ ಹಾಂ ಹ್ಞೂ ಮತ್ತೆ ಕೇಬಲ್ಲು ಮತ್ತೆ ಏನಪ್ಪಾ ಅಂದ್ರೆ ಮತ್ತು ಪೆನೆ ಲಕ್ಷ ಕೊಡಿ ಕೇಬಲ್ಲು.
ಏ ಕೊಡ್ತೀನಿ ಸರ್.
ಪೆನ್ ಲಕ್ಷ ಆದ್ರೆ ಪೆನೆ ಲಕ್ಷ ಕೊಡಿ, ಇಲ್ಲ ಸಿ ಸಿ ಆರ್ ಬಿ ಆದ್ರೆ ಸಿ ಆರ್ ಬಿ ಕೊಡಿ
ಸಿ ಆರ್ I, Finolex ನೀವು ಯಾವ್ದು ಕೇಳಿದ್ರು ನಾವೆಲ್ಲ ಡಿಸ್ಟ್ರಿಬ್ಯೂಟರ್ ಇದೀವಿ ಸರ್.
ಸರ್.
ನಮ್ಮ ಹತ್ರ ಎಲ್ಲ ಒರಿಜಿನಲ್ ಸಿಗುತ್ತೆ.
ಎಸ್, ಹೌದೌದು ನಮಗೆ ಹಾಂ ಹ್ಞೂ
ಫಿನೋಲೆಕ್ಸು ನಾವು ಡೀಲರ್ಶಿಪ್ ಇದೆ, ಸಿ ಆರ್ ಐ ಡಿಸ್ಟ್ರಿಬ್ಯೂಟರ್ ಇದೆ. ಮೋಟ್ರು, ಪಂಪು, ಕೇಬಲ್, ಸ್ಟಾರ್ಟರ್ಗಳಿಂದ ಹಿಡಿದು
ಸ್ವಲ್ಪ ರೇಟು ನೋಡಿ ಬಾರ್ಗಿಂಗ್ ಮಾಡಿ ಹಾಕ್ಬಿಡಿ ಸರ್. ಯಾಕಂದ್ರೆ
ಸರ್ ನಮ್ಮ ರೇಟು ತೀರಾ ಕಮ್ಮಿ ರೇಟು.
ಆಯ್ತು ಆಯ್ತು, ಓಕೆ ಓಕೆ.
ನೀವು ಪ್ರಪಂಚದಲ್ಲಿ ಎಲ್ಲಾದ್ರೂ ಹೋಗಿ ಬನ್ನಿ, ನಮ್ಮ ರೇಟ್ ಕಡಿಮೆ ರೇಟೇನೆ. ನೀವೇ ಈಗ ಎರಡು ಮೂರು ಕಡೆ ವಿಚಾರಿಸ್ಕೊಂಡ್ ಬಂದಿದ್ದೀರಾ.
ಮತ್ತೆ ಮೋಟ್ರು ಎಲ್ಲ ಬಿಚ್ಬಿಟ್ಟು ತೋರಿಸಿರಲ್ಲ ಸರ್ ಸ್ಟೀಲ್ ಪ್ಯಾಕೇಜಲ್ಲಿ ಬಾಕ್ಸ್ ತೋರಿಸ್ತೀನಿ.
ಬಾಕ್ಸ್ ಬೇಕಾದ್ರೂ ನೀವು ತೋರಿಸಿ, ಓಪನ್ ಮಾಡಿ ತೋರಿಸ್ಕೊಡ್ತೀನಿ.
ಓಕೆ ಓಕೆ. ಮತ್ತೆ ಸ್ಟಾರ್ಟ್ರು ಮತ್ತು ಯಾವುದು ಮೇ ಯಾವ್ದು ಯಾವ್ದಿಲ್ಲ ಆಯ್ತು ಸರ್, ಸರಿ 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 ಹ್ಞೂ ಹಂಡ್ರೆಡ್.
ಅದ್ರ ಬಗ್ಗೆ ನೀವು ಎರಡು ಮಾತೇನಿಲ್ಲ. ಯಾವ್ದಾದ್ರೂ ಕೇಳಿ ಸರ್, ಎಲ್ಲ ಕೊಡ್ತೀನಿ, ತಲೆ ಕೆಡ್ಸ್ಕೊಂಬೇಡಿ ಸರ್. ತಗೊಂಡೋಗಿ ಎಲ್ಲ ರೆಡಿ ಮಾಡ್ಕೊಡ್ತೀನಿ. ನಮಸ್ಕಾರ, ಬನ್ನಿ.
ಹ್ಞೂ ಸರ್ ಸರ್ ಗುಲ್ಬರ್ಗ ರೀ.
ಯಾವ ಊರಿಂದ ಬಂದ್ರ? ಯಾಕೆ ಅಷ್ಟು ದೂರದಿಂದ ಬಂದ್ರ?
ಇಲ್ಲ, ನಿಮ್ಗೆ ನೋಡಿದಲ್ಲ ಮೊಬೈಲ್ನಲ್ಲಿ, ಅದಕ್ಕೆ ನಾವು ಹೊಲಕ್ಕೆ ಮೋಟ್ರ್ ಬೇಕಾಗಿತ್ತು, ಅದಕ್ಕೆ ಬಂದಿದ್ದೀವಿ.
ಹಾ, ಓಕೆ ಓಕೆ. ಗುಲ್ಬರ್ಗದಿಂದ ದೂರ ಅಂತ ಅನಿಸ್ಲಿಲ್ವಾ?
ನೋಡ್ಬೇಕಂತ ನೋಡಿದ್ದು ಬಂದಿದ್ದೀವಿ.
ನೆನ್ನೆ ಫೋನ್ ಮಾಡಿದ್ರು ನೀವೇ ಅಲ್ವಾ?
ಹಾಂ, ನಾನೇ ಮಾಡಿದ್ದೆ ಸರ್ ನಿನ್ನೆ.
ಓಕೆ, ಇವತ್ತು ಬೆಳಗ್ಗೆ ಫೋನ್ ಮಾಡಿದ್ರ ಅಡ್ರೆಸ್ ಕೇಳ್ಕೊಂಡು ಇಲ್ಲಿಂದ ಬಂದ್ರ.
ಹಾಂ, ಹೌದು ಸರ್. ನಿನ್ನೆ ಫೋನ್ ಮಾಡಿ ನೈಟ್ ಮಾಡಿದ್ನಲ್ಲ ರೀ, ಬೆಳಗ್ಗೆ ರಾತ್ರಿ ಬಂದಿದ್ದೀನಿ.
ಹ್ಮ್, ಓಕೆ ಓಕೆ. ಏನ್ತ್ರ ಬಂದ್ರ?
ನೀವು ಮೋಟ್ರ್ ತೊಗೊಂಡು ಹೋಗ್ಬೇಕಂತ ಬಂದಿದ್ದೀನಿ.
ಅಲ್ಲ, ಏನ್ತ್ರ ಬಂದ್ರ? ಬಸ್ಸಲ್ಲ ಟ್ರೈನಲ್ಲ?
ಬಸ್ಸಿನಲ್ಲಿ ಬಂದೀನಿ, ಬಸ್ಸಿನಲ್ಲೇ ಬಂದೀನಿ.
ಬಸ್ಸಲ್ಲಿ ಬಂದು ಮೆಜೆಸ್ಟಿಕಲ್ಲಿ ಇಳ್ಕೊಂಡು ಅಲ್ಲಿಂದ ಬಸ್ಸಲ್ಲಿ ಬಂದ್ರ.
ಹ್ಞೂ, ಹಾಂ, ಅಲ್ಲಿಂದ ಈ ಕಡೆ ಬಂದೀನಿ.
ಓಕೆ, ಏನಾಗ್ಬೇಕಾಗಿದೆ ಈಗ ನಮ್ಮ ಕಡೆಯಿಂದ?
ನಮ್ಗೆ ಐದು ಇಂಚ್ ಮೋಟ್ರ್ ಬೇಕಾಗಿತ್ತು.
ಎಷ್ಟಡಿ ಬೋರ್ವೆಲ್ ಹಾಕಿದ್ದೀರಾ?
ಬೋರು ಒಂದೂರ ಇಪ್ಪತ್ತು ಫುಟ್ ಇದೆ.
ನೂರ ಇಪ್ಪತ್ತು, ಬರೀ ನೂರ ಇಪ್ಪತ್ತು.
ಹ್ಞೂ, ಹಾಂ, ಬರೀ ನೂರ ಇಪ್ಪತ್ತು ನೂರು ಫೀಟ್ ಇಳಿಸಿದ್ರೆ ಬೇಕಾದಂಗೆ ಬಂದವು.
ಬೇ ಚೆನ್ನಾಗಿ ನೀರು ಬಂದ್ಬಿಡ್ತು. <laughs> ಎಷ್ಟು ಇಂಚು ನೀರು ಬಂದಿದೆ?
ಮೂರು ಇಂಚ್ ನೀರು ಬಂದವು ಸರ್.
ಎಷ್ಟು ಅಡಿಗೆ ಬಂತು?
ನಲ್ವತ್ತು ಫೀಟಿಗೆ ಬಂದಿದೆ.
ನಲವತ್ತು ಅಡಿಗೆ ನೀರು ಬಂತು.
ಹ್ಞೂ, ನಮ್ಮದು ಪ್ರಾಪರ್ ದೇವದುರ್ಗ, ನಾವು ಹುಣಸೂರಿಂದ ಬಂದೀವಿ ಈಗ, ಗುಲ್ಬರ್ಗ ಡಿಸ್ಟ್ರಿಕ್ಟ್.
ಯಾವ ಊರು ಅಂದ್ರ? ಹಾ, ದೇವದುರ್ಗನಾ?
ಹ್ಞೂ,
ಯಾವ ಯಾವ ಕಡೆ ಬರ್ತದೆ?
ರಾಯಚೂರು ಡಿಸ್ಟಿಕ್.
ರಾಯಚೂರು.
ಹ್ಞೂ,
ಏನ್ ಹೆಸರು ಹೇಳಿದ್ರ?
ಶರಣಬಸವ.
ಶರಣ ಬಸವ. ಓಕೆ, ಈಗ ಯಾವ ತರ ಮೋಟ್ರ್ ಬೇಕು ಅಂತ ಹೇಳ್ತೀರಾ?
ಈಗ submersiblepump ಬೇಕು ನಮ್ಗೆ.
ಬೋರ್ ಒಳಗಡೆಗೆ ಬಿಡಕ?
ಹಾಂ, ನಮ್ಗೆ ಒಟ್ಟು ಏಳು ಬೋರ್ ಅವ.
ಏಳು ಬೋರ್ ಇದೆ.
ಹಾಂ, ನಲ್ವತ್ತು ಎಕರೆ ಇದೆ.
ಎಷ್ಟು ಎಕರೆ ಜಮೀನ್ ಐತೆ ಹಂಗಾರೆ? ನಲವತ್ತು ಎಕರೆ.
ಹ್ಞೂ,
ಸಂತೋಷ. ನಮ್ ಕಡೆ ಒಂದ್ ಎಕರೆ ಇಟ್ಕೊಂಡೆ ಜನ ಹೇಳ್ತಾರೆ,
ಇಲ್ಲ ಇಲ್ಲ, ಎಲ್ಲರೂ ಈಗ ನಮ್ಮ ತಮ್ಮದವ್ರು ಎಲ್ಲರೂ ಕೂಡಿ ಸೇರಿ ಟೋಟಲ್ ಅವ.
ಎಲ್ಲ ನಲವತ್ತು ಎಕರೆ ಇದೆ.
ಹ್ಞೂ,
ಸಂತೋಷ. ಏ, ಮಕ್ಳು ನಿಮ್ಗೆ?
ಮೂವರು ಹೆಣ್ಮಕ್ಳು.
ಮೂರು ಮಕ್ಕಳು ಸರ್. ಎಷ್ಟು ಎಚ್ ಪಿ ಮೋಟ್ರ್ ಹಾಕೋಣ ಅಂತೀರಾ?
ಐದು ಎಚ್ ಮೋಟ್ರ್ ಬೇಕು ಸರ್ ನಮ್ಗೆ.
ಐದು ಎಚ್ ಪಿ ನಾಲ್ಕು ಸ್ಟೇಜ್ ಹಾಕ್ತೀರಾ, ಆರು ಹಾಕ್ತೀರಾ?
ಆರು ಸ್ಟೇಜ್ ಹಾಕಿದ್ವಿ.
ಐದು ಎಚ್ ಪಿ ಆರು ಸ್ಟೇಜು.
ಹಾಂ, ಸ್ಟೇಜ್.
ಮಸ್ಕಟ್ ಮ್ಯಾಕ್ಸ್ ಅಂತ ನಮ್ಮ ಹತ್ರ ಮೋಟ್ರ್ ಪಂಪ್ ಕೊಡ್ತೀವಿ.
ಹ್ಞೂ ಹ್ಞೂ
ಎರಡು ವರ್ಷ ಏನೇ ಆದ್ರೂ ನಿಮಗೆ ಏನೇ ಚಾರ್ಜಸ್ ಇಲ್ಲದೆ ಸುಟ್ಟೋಯ್ತು, ಇನ್ನೊಂದಾಯ್ತು, ಮಣ್ಣು ಕಟ್ಕೊಳ್ತು, ಯಾವುದೇ ಥರ ಪ್ರಾಬ್ಲಮ್ ಆದ್ರೂ ಹಳೆ ಮೋಟ್ರ್ ತಂದು ಇಲ್ಲಿಡಿ, ನಾವು ಹೊಸ ಮೋಟ್ರನ್ನ ಕೊಡ್ತೀವಿ.
ಹ್ಞೂ ಹ್ಞೂ ಹೊಸ ಮೋಟ್ರ್. ಸರಿ ಸರ್.
ಪ್ರೈಸ್ ಏನು ತೀರಾ ಕಮ್ಮಿನೇ, ಏನು ಜಾಸ್ತಿ ಏನಿಲ್ಲ.
ಏನು ರೀ
ಇರಿ, ಎಷ್ಟಾಗುತ್ತೆ ಅಂತ ಹೇಳ್ತೀನಿ. ಇಪ್ಪತ್ತೊಂದು ಸಾವಿರ ರೂಪಾಯಿ ಆಗುತ್ತೆ.
ಭಾಳ ಆಯ್ತಲ್ಲ ಸರ್. ಮೊನ್ನೆ ಎಷ್ಟು ಹದಿನಾಲ್ಕು ಸಾವಿರ ಎಷ್ಟು ಹೇಳಿದ್ರಿ?
ಯಾವುದಕ್ಕೆ? ಎಷ್ಟು ಎಚ್ ಪಿಗೆ ಹೇಳಿದ್ವು ನಾವು?
ಐದು ಎಚ್ ಪಿ.
ಐದು ಎಚ್ ಪಿ, ಮೂರು ಎಚ್ ಪಿಗೆ ಹದಿನಾಲ್ಕು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ.
ಇಲ್ಲ, ಐದು ಎಚ್ ಪಿ.
ಇಲ್ಲ ಇಲ್ಲ, ಇದು ಬಂದು ನಿಮಗೆ ಮೂರು ಎಚ್ ಪಿಗೆ ನಿಮಗೆ ಹದಿನಾಲ್ಕು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಎರಡು H P ಸಿಂಗ್ ಸಿಂಗಲ್ ಫೇಸ್ ಆಗಲಿ, ನೀವು ಏನಾದರೂ ತ್ರೀ ಫೇಸ್ ಬೇಕಲ್ವಾ ನಿಮಗಿದು ಐದು ಎಚ್ ಪಿ ಆರು ಸ್ಟೇಜು ಅಂದರೆ ಎರಡು ವರ್ಷ ವಾರಂಟಿ.
ಹ್ಞೂ, ಹದಿನಾಲ್ಕು ಸಾವಿರ. ಹ್ಞೂ, ನಮ್ಗೆ ತ್ರೀ ಪೇಸ್ ಬೇಕು, ಸಿಂಗಲ್ ಪೇಸ್ ಬೇಕಲ್ಲ. ಹ್ಞೂ ಹ್ಞೂ
ಇದರಲ್ಲೇ ನಮ್ಗೆ ಎರಡು ವರ್ಷ ಬೇಡ, ಒಂದು ವರ್ಷ ಕೊಡಿ ಅಂದರೆ ಇಪ್ಪತ್ತು ಸಾವಿರ.
ಬೇಡ. ಹ್ಞೂ ಹ್ಞೂ
ನೋ ವಾರಂಟಿ ನೋ ಗ್ಯಾರಂಟಿ ಕೊಡಿ ಅಂದರೆ ಹದಿನೆಂಟು ಸಾವಿರ.
ಹ್ಞೂ
ಹದಿನೆಂಟು ಸಾವಿರ ರೂಪಾಯಿಗೆ ನಿಮಗೆ ಮೋಟ್ರ್ ಪಂಪ್ ಕೊಡ್ತೀನಿ. ಇದು ಎರಡು ವರ್ಷ ಹತ್ತು ವರ್ಷ ನಿಮಗೆ ಲೈಫ್ ಚೆನ್ನಾಗಿ ಬರ್ತದೆ, ಏನು ತೊಂದರೆ ಇಲ್ಲ.
ಬರುತ್ತೆ.
ಆಮೇಲೆ ನಿಮಗೆ ಇದು ಗ್ಯಾರಂಟಿ ಎರಡು ವರ್ಷ.
ಹ್ಞೂ, ಎರಡು ವರ್ಷ.
ಎರಡು ವರ್ಷ ಅಂದರೆ ಎರಡು ವರ್ಷನೇ ಅಂತ ಇಲ್ಲ, ಒಂದು ಎರಡು ತಿಂಗಳು ಹೆಚ್ಚು ಕಮ್ಮಿನೂ ಕೊಡ್ತೀವಿ, ಆ ಥರ ಬರುತ್ತೆ ನಿಮಗೆ.
ಹ್ಞೂ, ಸ್ವಲ್ಪ ಹೆಚ್ಚು ಹೆಚ್ಚಿನ ಕಡಿಮೆ ನಡೀತದೆ.
ಇದ್ರ ಜೊತೆ ಬೇರೆ ಏನೇನು ಬೇಕಾಗುತ್ತೆ? ಎಲ್ಲ ಊರ್ಲೇ ತಗೊಳ್ತೀರಾ?
ಏನಿಲ್ಲ ಸರ್, ಎಲ್ಲ ಆಲ್ರೆಡಿ ಇದೆ ಸರ್ ಎಲ್ಲ.
ಹ್ಞೂ ಹ್ಞೂ ಮೋಟ್ರ್ ಒಂದು ತಗೊಳ್ಬೇಕು.
ಈಗ ಇದು ಮೋಟ್ರ್ ಅಷ್ಟೇ ಬೇಕು. ಹ್ಞೂ.
Okay sir.
ಕೃಷಿ ಚಟುವಟಿಕೆ, ಇದು ರೈತನ ವಾಹಿನಿ.